ಸರ್ ಬರ್ರಿ ಸರ್.
ಅಲ್ಲ ನೋಡು, ಇದು ಈ ಕಡೆದೇನ
ಇಲ್ಲಿ ಯಾರು
ಇವ್ ಯಾವ್ಯಾವ ಗಲ್ಯಾಗಿರ್ತಾರ ಏನೋ ಗೊತ್ತಾಗಲ್ಲ.
ಸರ್? ಇಲ್ಲಿ ಯಾರಿಲ್ಲ ಸರ್.
ಆ ಕಡೆ ನೋಡು,
ಇಲ್ಲ, ಒಳಗ ಅದಾರ ಸರ್. ಸರ ಸರ
ಯಾರ ನೀರೇನ್ರಿ?
ಯಾರಬಾ?
ನಿಮ್ಮ ಹೆಸರು ಏನ್ರಿ ಸರ್?
ಬದಕಪ್ಪ.
ಬದ್ಕಪ್ಪ.
ಹಾ,
ಅಬ್ಬಬ್ಬ, ಇದೆ ಅಂತ ಹೆಸರು ಇಟ್ಕೊಂಡಿದ್ರು ಶಿವ.
ಬದುಕೇನ ಅದಕ್ಕೆ. ಹಾ, ಎಷ್ಟು ದಿನದಿಂದ ಈ ಮನೇಲಿ ಇದ್ದೀರಿ?
ನಾವ್ರಿ ನಮ್ಮಪ್ಪನ ಲಗ್ನದಲ್ಲಿ ಇದ್ದೀವಿ ನೋಡು,
ಹಾ,
ಎಷ್ಟು ಮಂದಿ ಇದ್ದೀರಿ?
ಒಂಬತ್ ಮಂದಿ.
ಹಾಯ್, ಒಂಬತ್ತು ಮಂದಿ ಸರ್.
ಒಂಬತ್ತು ಒಂಬತ್ತು ಮಂದಿ ಬರ್ರಿ.
ಒಂಬತ್ತು ಮಂದಿ ಬರ್ಕಣಂತೆ ಸರ್. ಒಂದು ಡೌಟ್, ಒಂಬತ್ತು ಮಂದಿ ಯಾರಂತಾರ, ಇಲ್ಲಿ ಎರಡೇ ಚಡ್ಡಿ.
ಏನ್ ಚಡ್ಡಿ ಚಡ್ಡಿದ್ ಯಾಕೆ ಇದು ಮಾಡ್ತೋ? ನಮಗೆ ಬಿಸಿಲಾಗ ತಿರ್ಗಿ ಯಾಕೆ ಚಡ್ಡಿ ಅರ್ಧೋಗ್ಯದ? ಚಡ್ಡಿದ್ ಯಾಕೆ ಇದು ಮಾಡ್ತಿದ್ದೆ ಹೇಳು? ಎರಡು ಇರ್ಲಿ, ಒಬ್ಬ ತಾಕ್ಯಣ ಮೇಲೆ ಹಂಗೆ ಒಂಬತ್ತು, ಈಗ ಇಬ್ರು ಹಾಕ್ಯಲಿ ಏಳು ಮಂದಿ ಹಂಗೆ ತಿರ್ಗ್ಯಾಡ್, ನಿನ್ಗೆ ಯಾಕೆ ಬೇಕು?
ಹಂಗಲ್ಲ ಸರ್, ಇವ್ ಇವ್ರ ಬಿಟ್ಟ ಮಕ್ಕ ಅವ್ರ ಅವ್ರ ಬಿಟ್ಟ ಮಕ್ಕ ಇವ್ರು ಹಾಕ್ಯಂತ.
ಆ ಹೆಂಗನ್ನ ಹಾಕ್ಯಲಿ ಬರ್ಕ.
ಆಯ್ತು,
ನಿಮ್ಮ ಅಪ್ಪರು ಸರ
ನಿಮ್ಮಪ್ಪವ್ರ ಹೆಸರು ರೀ?
ನಮ್ಮಪ್ಪವರು ಮ್ಯಾಗಾರ.
ಸತ್ತೋಗೇನ್ರಿ?
ಏಯ್ ಸತ್ತಿಲ್ಲ, ಮ್ಯಾಗಾರ ಎಷ್ಟ ಹಾಕತ್ತಾರ?
ಆ ಮ್ಯಾಗಳ ಅಂತಸ್ತಾಗಾರೇನ್ರಿ?
ಹಾ,
ಅದ್ ಹಂಗೇಳ್ರಿ ನೀವು ಏನೇನ ಮ್ಯಾಗಳ ಅಂತಸ್ತಿನ್ಯಾಗ ಮಲಿಕೊಂಡಾರ.
ಮ್ಯಾಗಳಂತ ಮಲಿಕೊಂಡ್ರ. ಹಾ,
ಹ್ಮ್, ಮ್ಯಾಗಳ ಅಂತಸ್ತಿನ್ಯಾಗ ಮಲಿಕೊಂಡಾರ್ರಿ.
ಫ್ಯಾನ್ ಹಾಕ್ಯಂಡ್ ಮಕ್ಕಂಡ್ರ.
ಹ್ಮ್, ಫ್ಯಾನ್ ಹಾಕೊಂಡು ಮಲಿಕೊಂಡಾರ್ರಿ, ಚಡ್ಡಿ ಹಾಕೊಂಡಾರ್ರಿ.
ಏ ಥೋ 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 ಥೋ, ಚಡ್ಡಿ ಮಕ್ಕಂಡಾರ.
ಹಾ, ಮಕ್ಕಂಡ.
ಹಾ, ಇದು ನೀವು ನಿಮ್ಮನೆ ಕುರಿ ಎಷ್ಟಾವ್ರಿ?
ಕುರಿಯ ಕುರಿ ನಮ್ಮ ತಮ್ಮವ್ರಾರ, ಅವ್ರನ್ನ ಕೇಳ್ತೀನಿ.
ಹಾ, ಕೋಳಿ ಎಷ್ಟಾವ್ರಿ?
ಸಾಬ್ರೆ, ನಾನು ಹೇಳ್ತೀನಿ ಕೇಳ್ರಿ. ಕುರಿ ಆರು ಕುರಿ ಅವ್ರಿ, ಅದಕ್ಕ ಎರಡು ಟಗರ್ ಅವ, ಆ ಒಂಬತ್ತು ಕೋಳಿ ಅವ, ಆರು ಹುಂಜ ಅವ, ಆ ಜಂಟ್ಯಾಗ ಇಪ್ಪತ್ತಾರು ಇಲ್ಚಮ ಅವ, ಬಂಡೆ ಬುಡಕ ಎರಡು ಕೆಬ್ಬಣ ಚೋಳ ಅವ, ಮೂಲೆಗ ಎರಡು ಹಾವ ಅವ.
ಹಾ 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 ಹ್ಮ್ ಹಾ
ಇನ್ನ ಏನ್ ಕೇಳಕತ್ತೀರಿ ನೀವು?
ಮಸ್ತರ್ದ ಅಂತ ತೆಗೆದು ಸ್ವಾಮಿ ಅವ.
ಅಲ್ರಿ ಸಾಬ್ರೆ, ರೈತರು ಮಳೆ ಬಂದು ಬುಡಸ ಹತ್ತೆಲ್ಲ ಹಾಳಾಗಿ ಹೋಗ್ಯದ, ಅದನ್ನ ಸರಿ ಮಾಡ್ರಿ ಸಾಹೇಬ್ರೆ. ಹೋಗಿ ಹೋಗಿ ಕುರಿ ಕೋಳಿ ಆಡು ಎಲ್ಲ ಕೇಳ್ತಾರಲ್ಲ, ನಮ್ಮ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಮಾಡ್ರಿ ಸರ್.
ಅಲ್ಲ ಸರ್, ನಾವು ಹೇಳ್ದಷ್ಟು ಕೇಳಿದ್ರೆ ನೀವು ಇವೆಲ್ಲ ಹೇಳಿದ್ರಿ ಹೆಂಗ್ರಿ ಸರ್?
ಮತ್ತೆ ಇವು
ಚೋಳ ಅವ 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 ಅಂದ್ರೆ
ಚಡ್ಡಿ ಅಂತ ಚಡ್ಡಿ
ಮತ್ತೆ ಅವೆಲ್ಲ ಹೊಲಕ್ ಬಂದು ನೋಡ್ರಿ, ಹಾಳಾಗಿ ಹೋಗ್ಯದ ಬೆಳೆ,
ಹೇಳ್ರಿ.
ಏ ಏ ಮುಂದಕ್ಕೆ ಮುಂದಿನ ಮನೆ ನೋಡಂತ ಟೆನ್ಷನ್ ಬರ್ಕೊಂಡಿಲ್ಲ.
ಬೆಳೆ ಅಂಬದು ಹಾಳಾಗಿ ಹೋಗ್ಯದ. ಆ ಹೊಲಕ್ ಬಂದ್ ನೋಡ್ರಿ, ಹೊಲ ಹೆಂಗಾಗ್ಯದ, ಎಷ್ಟ್ ಹಾಳಾಗ್ಯದ ಅಂತ.
ಬರ್ತಾನೆ. ಇಲ್ಲ ಇಲ್ಲ, ಆಯ್ತಾ, ಇದು ಬಿಡಿ, ಸಾಬ್ರಿಗೆ ಹೇಳ್ತೀರಿ.
ಇಲ್ಲ ಮಾಡು.
ಏನ್ ಮಾಡ್ಬೇಕಂತ ನಾವು ಕೂತ್ಕೊಂಡಿವಿ.
ಆ, ಏನ್ ಹೇಳ್ತಾರ್ರಿ?
ಇಲ್ಲ ಸರ್,
ಅವತ್ ಕೊಟ್ರಿ, ಹೋದ ವರ್ಷ ಮೂರ್ ಸಾವಿರ ಕೊಟ್ರ ಪರಿಹಾರ, ಅದು ಬೀಜಕ್ಕಾಗಿಲ್ಲ.
ಆಯ್ತು ಆಯ್ತ್ರಿ. ಏ ಆಯ್ತ್ರಿ, ಇಲ್ಲ
ಯಾರಿಗೆ ಹೇಳೋದು?
ಸಾಬ್ರಿಗೆ ಹೇಳ್, ಸಾಬ್ರಿ ಸಾಬ್ರಿಗೆ ಹೇಳು.
ಆಯ್ತು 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 ಆಯ್ತು.
ಆಯ್ತು ಹೇಳು.
ಪೂರ ಟೆನ್ಷನ್ ಸುಮ್ಮನೆ ಬರೀ ಚಡ್ಡಿ ಬಗ್ಗೆ ನೀನು ಬರೀ ಚಡ್ಡಿ ಚಡ್ಡಿ.
ಹ್ಮ್, ಇವೇನು ಇವೇನು ಕುಡ್ದ ಕೇಸ್ ಕೊಡ್ತಾವ ನಾಳೆ?
ಏ ನೀನು ನೀನು.